ಬದುಕೆಂದರೆ ಒಬ್ಬೊಬ್ಬರ ಪ್ರಕಾರ ಒಂದೊಂದು ರೀತಿ. ಕೆಲವರಿಗೆ ಬದುಕು ಪ್ರೀತಿ ಮತ್ತು ಶಾಂತಿ, ಮತ್ತೊಬ್ಬರಿಗೆ ಬದುಕು ಗುರಿ ಮತ್ತು ಛಲ, ಕೆಲವರಿಗೆ ಬದುಕು ಯುದ್ಧ, ಕೆಲವರಿಗೆ ಮತ್ತೊಬ್ಬರಿಗೆ ಬದುಕೆಂದರೆ ಪರೋಪಕಾರ ಮತ್ತು ಸಮಾಜ ಸೇವೆ. ಹೀಗೆ ಬದುಕು ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಅವರವರ ಆಲೋಚನೆಯಂತೆ ಅವರವರು ಬದುಕನ್ನು ಸಮರ್ಥಿಸಿಕೊಳ್ಳುತ್ತಾರೆ. ಬದುಕೆಂಬುದು ಒಂದು ಸುಂದರ ಅನುಭವ. ಪ್ರತಿದಿನ, ಪ್ರತಿಕ್ಷಣ, ಪ್ರತಿ ನಿಮಿಷ ಎಲ್ಲವೂ ಅಮೂಲ್ಯ. ಇದ್ಯಾವುದೂ ಹಿಂದಿರುಗಿ ಬರುವುದಿಲ್ಲ, ಒಮ್ಮೆ ಕಳೆದರೆ ಮುಗಿಯಿತು. ಆದ್ದರಿಂದ ಪ್ರತಿಕ್ಷಣದ ಬದುಕು ನವನವೀನ. ಮುಂದಿನ ಕ್ಷಣ ಏನೆಂದು ಯಾರಿಗೂ ತಿಳಿಯದು. ಈ ಕ್ಷಣವೇ ಪರಮ ಪವಿತ್ರ. ಈ ಕ್ಷಣವನ್ನು ಸಂಪೂರ್ಣ ಅನುಭವಿಸುವುದೇ ಬದುಕು. ಮನಸ್ತಾಪ, ಕೋಪ, ದ್ವೇಷ ಇವುಗಳನ್ನು ಕಡಿಮೆ ಮಾಡುತ್ತಾ ಪ್ರೀತಿ, ಸೌಹಾರ್ದ, ಸಹಾಯ, ಕಾರುಣ್ಯ ಮತ್ತು ಹಸನ್ಮುಖದ ನಡುವೆ ಬದುಕುವುದೇ ಸಾರ್ಥಕ ಜೀವನ. ಕೊನೆಯದಾಗಿ, ಬಡತನ ಮನುಷ್ಯನಿಗೆ ಇರಬೇಕು, ಮನಸ್ಸಿಗೆ ಇರಬಾರದು.